Hi guys, welcome back to my channel. ಇವತ್ತು ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಲಂಚ್ಗೆ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ಮಶ್ರೂಮ್ ಬಿರಿಯಾನಿ ಮಾಡ್ದೇನೆ, ಹಂಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿನ ಚಾಪ್ ಮಾಡ್ಕೋತಾ ಇದ್ದೀನಿ. ಅಂದರೆ ಮೊದಲಿಗೆ ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಸಿಪ್ಪೆ ಬಿಡಿಸೋದಿದೆ ನೋಡಿ, ತುಂಬ ಕಷ್ಟ. ಮೇಲ್ ಸಿಪ್ಪೆ ಮಾತ್ರ ಬಿಡಬೇ ಬಿಡಿಸ್ಬೇಕು ಅಂತ ಅಂದರೆ ತುಂಬ ಕಷ್ಟ. ಒಂದು ಲೇಯರ್ ಹೋದರೂ ಪರವಾಗಿಲ್ಲ ಅಂತಂದರೆ ಆರಾಮಾಗಿ ಬಿಡಿಸ್ಬೋದು. ಸೊ ರೇಟ್ ಜಾಸ್ತಿ ಆಗಿದೆ ಅಲ್ವಾ, ಹಾಗಾಗಿ ಮೇಲ್ ಲೇಯರ್ ಮಾತ್ರ ಬಿಡಿಸ್ಕೊತಾ ಇದ್ದೀನಿ. ರೇಟ್ ಒಂಚೂರು ಕಮ್ಮಿ ಇತ್ತು, ನೂರು ರೂಪಾಯಿಗೆ ಐದು ಕೆ ಜಿ ಆರು ಕೆ ಜಿ ಎಲ್ಲ ಕೊಡ್ತಾರೆ ನೋಡಿ. ಅಂಥ ಟೈಮಲ್ಲಿ ಬೇಕಾದರೆ ಒಂದು ಲೇಯರ್ ಹೋದರೂ ಪರವಾಗಿಲ್ಲ ಅಂತ ಬಿಡಿಸ್ಕೊತಾ ಇದ್ದೆ. ಸೊ ಇವಾಗ ರೇಟ್ ಜಾಸ್ತಿ ಆಗಿರೋದ್ರಿಂದ ನೋಡಿ ನೋಡಿ ಯೂಸ್ ಮಾಡಬೇಕು. ಸೊ ಇವಾಗ ಫ್ರಿಜ್ಜಲ್ಲಿ ಏನೇನು ಬೇಕು ನೋಡಿ, ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ತೊಗೊಂಬರ್ತಾ ಇದ್ದೀನಿ. ಯಾವಾಗ ರೇಟೆಲ್ಲ ಕಮ್ಮಿ ಆಗುತ್ತೋ ಗೊತ್ತಿಲ್ಲ, ಸೊ ವೇಟ್ ಮಾಡಬೇಕು. ಮಳೆ ಜಾಸ್ತಿ ಆದರೆ ಮೋಸ್ಟ್ಲಿ ರೇಟ್ ಕಮ್ಮಿ ಆಗಬೇಕು ಹಂಗೆ ಆಗ್ಬೋದು ಅಂತ ಅನ್ಕೋತೀನಿ. ಕೊತ್ತಂಬರಿ ರೇಟು ಜಾಸ್ತಿ, ಟೊಮೆಟೊ ರೇಟು ಜಾಸ್ತಿ, ಈರುಳ್ಳಿ ರೇಟು ಜಾಸ್ತಿ. ಸೊ ಎಲ್ಲ ಒಂದೊಂದು ಹತ್ತು ಹದಿನೈದು ರೂಪಾಯಿ ಡಿಫ್ರೆನ್ಸ್ ಇದೆ ಅಷ್ಟೇ. ಕೊತ್ತಂಬರಿ ಸೊಪ್ಪು ಬಂದು ಐವತ್ತು ರೂಪಾಯಿ, ಟೊಮೆಟೊ ಐವತ್ತೈದು ರೂಪಾಯಿ, ಈರುಳ್ಳಿ ನಲ್ವತ್ತು ರೂಪಾಯಿ. ಸೊ ಇಷ್ಟು ರೇಟ್ ಆಗಿಬಿಟ್ಟಿದೆ ಎಲ್ಲ. ಮಶ್ರೂಮು ಒಂದು ಪ್ಯಾಕೆಟ್ ತಂದಿತ್ತು, ಅದರಲ್ಲಿ ಕೂಡ ಸ್ವಲ್ಪ ಚೆನ್ನಾಗೇ ಇರಲಿಲ್ಲ, ಒಂದು ಎರಡು ಹಾಳಾಗ್ಬಿಟ್ಟಿತ್ತು, ಅದನ್ನು ತೆಗ್ದು ಬಿಸಾಕ್ದೆ. ಸೊ ನೋಡ್ಕೊಂಡು ತರಬೇಕು, ಒಳಗಡೆ ಪ್ಯಾಕ್ ಮಾಡಿರೋದ್ರಿಂದ ಚೆನ್ನಾಗಿರೋದು ಚೆನ್ನಾಗಿರ್ತಾ ಇರೋದು ಏನೂ ಗೊತ್ತೇ ಆಗಲ್ಲ. ಹೆಸರುಘಟ್ಟ ಹೋಟ್ಲ್ ಹತ್ರ ಮಶ್ರೂಮ್ ಹೋಟೆಲ್ ಇದೆ ನೋಡಿ. ಸೊ ನಾನು ವ್ಲಾಗ್ಸಲ್ಲಿ ತುಂಬ ಸರಿ ತೋರಿಸಿದ್ದೀನಿ, ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎಲ್ಲ ನಾವಲ್ಲಿ ಮಶ್ರೂಮ್ ತಿಂತೀವಿ ಅಂತ. ಸೊ ಅಲ್ಲಿ ತುಂಬ ಫ್ರೆಶ್ಶಾಗಿ ಸಿಕ್ಕುತ್ತೆ, ಅಲ್ಲಿ ತಂದರೆ ಚೆನ್ನಾಗಿರುತ್ತೆ. ಸೊ ಪ್ರತಿ ಸತಿ ಅಲ್ಲಿ ಹೋಗಿ ನಾವು ತರೋಕ್ಕಾಗಲ್ಲ. ತಂದು ಒಂದು ಹದಿನೈದು ದಿವಸ ಸ್ಟೋರ್ ಮಾಡ್ಕೋಬೋದು ಅಂತಂದರೆ ಪ್ರಾಬ್ಲಮ್ ಇರ್ತಾ ಇರಲಿಲ್ಲ. ಸೊ ಇದು ಸ್ಟೋರ್ ಕೂಡ ಮಾಡೋದಕ್ಕಾಗಲ್ಲ, ತಂದರೆ ಒಂದು ಮ್ಯಾಕ್ಸಿಮಮ್ ಅಂದರೆ ಟೂ ಡೇಸಲ್ಲಿ ಮಾಡಿಬಿಡ್ಬೇಕು, ಇಲ್ಲಾಂದರೆ ಮತ್ತೆ ಎಲ್ಲ ಹಾಳಾದಂಗೆ ಆಗಿಬಿಡುತ್ತೆ. ಅದಕ್ಕೆ ನಾನು ಅಲ್ಲಿ ಹೋದರೆ ತಿಂದ್ಬಿಟ್ಟು ಬರ್ತೀನಿ, ಮಾಡೋಕ್ಕೆ ಹೋಗೋದಿಲ್ಲ. ಸೊ ಇನ್ನು ಮತ್ತಂದರೆ ಅದೇ ದಿವಸ ತಿಂದು ಬಂದಿರ್ತೀವಿ, ಮತ್ತೆ ಅದೇ ಮಶ್ರೂಮ್ ಮಾಡ್ತೀನಿ ಅಂತಂದರೆ ನಮ್ಮ ಮನೇಲಿ ಒಪ್ಪಲ್ಲ. ಸೊ ಇನ್ನೊಂದು ಟೂ ಡೇಸ್ ಬಿಡ್ತೀನಿ, ಬಿಟ್ಟು ಮಾಡ್ತೀನಿ ಅಂದರೂ ಕೂಡ ಒಪ್ಪಲ್ಲ. ಯಾಕಂದರೆ ತೆ ಈಗ ತಾನೇ ಎರಡು ದಿವಸ ಆಯಿತು ತಿಂದು, ಮಶ್ರೂಮ್ ತಿರ್ಗಾ ಮಾಡ್ತೀಯಾ ಅಂತ ಶುರು ಮಾಡ್ಕೋತಾರೆ. ನನಗೆ ತುಂಬ ಇಷ್ಟ, ಯಾವಾಗ ಕೊಟ್ಟರು ತಿಂತೀನಿ, ಬಟ್ ನಮ್ಮ ಮನೇಲಿರೋರು ತಿನ್ನಬೇಕಲ್ಲ, ಅವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಎನಿವೇಸ್, ಇವತ್ತು ತುಂಬ ದಿವಸ ಆಗೋಗಿತ್ತು ನಾನು ಮಶ್ರೂಮ್ ಬಿರಿಯಾನಿ ಮಾಡಿ, ಹಾಗಾಗಿ ಇವತ್ತು ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಶ್ರೂಮ್ಸ್ ಎಲ್ಲ ಚ I mean wash ಮಾಡ್ಕೊಂಡಿದ್ದೀನಿ ನೀಟಾಗಿ, ಎಷ್ಟು ಬೆಳ್ಳಗೆ ಕಾಣ್ತಾ ಇದೆ ನೋಡಿ. ಸುಮಾರು ಹೊತ್ತು ವಾಶ್ ಮಾಡಿದೆ. ಈಗ ಬೆಳ್ಳುಳ್ಳಿ ತರಬೇಕಿತ್ತು, ಹಾಗಾಗಿ ಹೊರಗಡೆ ಹೋಗಿ ಹೊರಗಡೆ ಇಟ್ಟಿದ್ದೀನಿ ಸ್ಟ್ಯಾಂಡು, ಈರುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದೆಲ್ಲ. ಸೊ ಅಲ್ಲಿಂದಾನೇ ತೊಗೊಂಡು ಬರ್ತಾಯಿದ್ದೀನಿ. ಈಗ ಬೆಳ್ಳುಳ್ಳಿ ಸಿಪ್ಪೆನೇನು ಬಿಡಿಸೋದಿಲ್ಲ, ಅದು ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ಸಿಪ್ಪೆ ಇರುತ್ತೆ ನೋಡಿ, ಅದನ್ನು ಮಾತ್ರ ಬಿಡಿಸ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ಅಥವಾ ಮೇ ಈ ಥರ ಕೂಡ ಹಾಕೋಬೋದು, ಅಥವಾ ಸಿಪ್ಪೆ ಬಿಡಿಸ್ಕೊಂಡು ಹಾಕೋತೀರಾ ಅಂತಂದರೆ ಅದು ಕೂಡ ಹಾಕೋಬೋದು. ಸೊ ನನಗೆ ಅಷ್ಟೆಲ್ಲ ಪೇಷನ್ಸ್ ಇಲ್ಲ, ನಾನು ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತೀನಿ, ಬಿಡ್ಸೋಕ್ಕೆ ಹೋಗೋದಿಲ್ಲ. ಮನೇಲಿ ಪೇಸ್ಟ್ ಮಾಡಿಕೊಂಡು ಇಟ್ಕೊಂಡ್ರೆ ಮಾತ್ರನೇ ನಾನು ಶುಂಠಿ ಬೆಳ್ಳುಳ್ಳಿನ ಬಿಡಿಸೋದು. ಸೊ ಇವಾಗ ಮಸಾಲೆ ರೆಡಿ ಮಾಡ್ಕೋತೀನಿ. ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಬ್ಲೆಂಡರ್ ಜಾರಿಗೆ ಈರುಳ್ಳಿ ಎಲ್ಲ ಏನು ಕಟ್ ಚಾಪ್ ಮಾಡ್ಕೋತೀನಿ ನೋಡಿ, ಅದನ್ನೆಲ್ಲ ಹಾಕೋತೀನಿ. ತುಂಬ ಈಸಿಯಾಗಿ ಮಾಡ್ಬೋದು, ಏನು ಕಷ್ಟ ಇಲ್ಲ, ಆರಾಮಾಗಿ ಮಾಡ್ಬೋದು, ಬೇಗ ಕೂಡ ಮಾಡ್ಬೋದು. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡ್ಬೋದು ಎಲ್ಲ ರೆಡಿ ಇದ್ದರೆ. ಈಗ ನಾನು ಒಂದು ಮೂರು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ನಾಲ್ಕು ಭಾಗ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋದ್ರಿಂದ ರಫಾಗೆ ಚಾಪ್ ಮಾಡಿಕೊಂಡ್ರೆ ಸಾಕು. ಈಗ ಶುಂಠಿ ಕೂಡ ಕಟ್ ಮಾಡ್ಕೋತೀನಿ. ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ನಾನು ಶುಂಠಿ ತಂದು ತುಂಬ ದಿವಸ ಆಯಿತು, ಏನೂ ಆಗಿಲ್ಲ, ಚೆನ್ನಾಗಿದೆ. ಕೆಲವರೆಲ್ಲ ಹೇಳ್ತಾರೆ ಬೇಗ ಹಾಳಾಗ್ಬಿಡುತ್ತೆ ಅಂತ, ಬಟ್ ನಮ್ಮ ಮನೇಲಿ ಏನು ಆರಾಮಾಗಿ ಒಂದು ತಿಂಗಳು ಒಂದೂವರೆ ತಿಂಗಳೆಲ್ಲ ಯೂಸ್ ಮಾಡ್ತೀನಿ ನಾನು. ಒಂದು ಕಾಲು ಕೆ ಜಿ ಶುಂಠಿ ತಂದರೆ. ಈಗ ಒಂದು ಇಂಚು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಪೇಸ್ಟ್ ಕೂಡ ಹಾಕೋಬೋದು. ಸೊ ನನಗೆ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇ ಇದ್ರೇ ಚೆನ್ನಾಗಿ ಅನಿಸೋದು. ಪಲಾವ್ಗಾಗಲಿ ಬಿರಿಯಾನಿಗಾಗಲಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಯಾವಾಗಾದರೂ ನನಗೆ ತೀರಾ ಆಗಿಲ್ಲ ಅಂತಂದರೆ ಮಾತ್ರನೇ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಸೊ ಒಂದು ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಯಶ್ ಇದಾನಲ್ಲ, ಅವ್ರ ಫ್ರೆಂಡಿಗೂ ತುಂಬ ಇಷ್ಟ ಅಂತಂತೆ ಮಶ್ರೂಮ್ ಬಿರಿಯಾನಿ. ಅವ್ನು ಹೇಳ್ತಾ ಇರ್ತಾನೆ, ಮಮ್ಮಿ ಮಾಡಿದಾಗ ಸ್ವಲ್ಪ ಜಾಸ್ತಿ ಮಾಡು, ಅವನಿಗೂ ತೊಗೊಂಡೋಗಿ ಕೊಡ್ತೀನಿ ಅಂತ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಈ ಕಡೆ ಮಸಾಲೆ ರುಬ್ಕೋತಾ ಇದ್ದೀನಿ. ಜಸ್ಟು ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಇಷ್ಟೇ ಹಾಕೋತಾ ಇದ್ದೀನಿ ಮೊದಲಿಗೆ, ಯಾಕಂದರೆ ಎಲ್ಲ ಒಟ್ಟಿಗೆ ಹಾಕೋಕ್ಕೂ ಸ್ಪೇಸ್ ಇರಲ್ಲ. ಸ್ವಲ್ಪ ರುಬ್ಬಿದ ಮೇಲೆ ಮಿಕ್ಕಿದ್ದನ್ನೆಲ್ಲ ಹಾಕ್ಕೊಂಡ್ರೆ ಈಸಿಯಾಗಿ ರುಬ್ಕೋಬೋದು ಅಂತ. ಈಗ ಒಂಚೂರು ನೀರು ಹಾಕ್ಬಿಟ್ಟು ನಾನು ಮತ್ತೆ ಬ್ಲೆಂಡ್ ಮಾಡ್ಕೋತೀನಿ, ಯಾಕಂದರೆ ಈರುಳ್ಳಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಗೇ ಇದೆ, ಹಾಗಾಗಿ ನೀರು ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಮೆಂತ್ಯ ಇಷ್ಟು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ತೊಗೊಳ್ಳಿ. ಕೊತ್ತಂಬರಿ ಒಂದು ಸ್ವಲ್ಪ, ಪುದೀನ ಒಂದು ಸ್ವಲ್ಪ, ಮತ್ತು ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ, ಬರೀ ಎಲೆನ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಬರೀ ಇದಕ್ಕೆ ಅಲ್ಲ, ನೀವು ಆರಾಮಾಗಿ ಪಲಾವೆಲ್ಲ ಮಾಡ್ತೀರ ನೋಡಿ, ಅದಕ್ಕೆ ಕೂಡ ಹಾಕೊಬೋದು. ಇದೇ ಮಸಾಲೆ, ಸೇಮ್ ಮಸಾಲೆ ಈ ರೀತಿಯೇ ಮಾಡ್ಬೋದು. ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಸೊ ಇವಾಗ ಎಲ್ಲ ಹಾಕಿದ್ದೀನಿ, ಒಂದು ಸ್ವಲ್ಪ ಮಾತ್ರ ಹಾಗೆ ಉಳಿಸಿದ್ದೀನಿ, ಯಾಕಂದರೆ ಫುಲ್ಲು ತುಂಬೋಗಿತ್ತು. ಓವರ್ಲೋಡ್ ಆದರೆ ಅಲ್ಲಿ ಮತ್ತೆ ಇದು ಬ್ಲೆಂಡರ್ ಜಾರ್ ಮೊದಲೇ ಹಾಳಾಗಿದೆ ಅಲ್ಲ, ಹಂಗಾಗಿ ಹೇಗೋ ಓಡಿಸ್ತಾ ಇದ್ದೀನಿ. ಫುಲ್ಲು ಹಾಳಾಗ್ಬಿಟ್ರೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಬರೋಷ್ಟು ದಿವಸ ಬರಲಿ ಬ್ಲೆಂಡರ್ ಜಾರು ಅಂತ ಯೂಸ್ ಮಾಡ್ತಾಯಿದ್ದೀನಿ. ಇದು ಡೈರೆಕ್ಟಾಗಿ ಆನ್ ಆ್ಯಂಡ್ ಆಫ್ ಮಾಡಬೇಕು ನಾನು, ಹಾಗೆ ಇಟ್ಟ ತಕ್ಷಣ ಆನ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು ಅಂದ್ಬಿಟ್ಟು.
ಮಿಕ್ಸಿ ಜಾರ್ ಇದೆ, ಬಟ್ ಇದು ನನಗೆ ತುಂಬ ಹೆಲ್ಪ್ಫುಲ್ಲು. ಮತ್ತು ಎಷ್ಟು ಬೇಕೋ ಅಷ್ಟೇ ಮಸಾಲೆ ಹಾಕೋಬೋದು, ಜಾಸ್ತಿ ಹಾಕ್ತೀನಿ ಅನ್ನೋ ಟೆನ್ಷನ್ ಇರೋದಿಲ್ಲ. ಮತ್ತು ಬೇಗ ಕೂಡ ಆಗುತ್ತೆ, ವಾಶ್ ಮಾಡೋಕ್ಕೂ ತುಂಬ ಈಸಿ. ಹಾಗಾಗಿ ನನಗೆ ಇದು ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ಲು. ಬೆಳಗ್ಗೆ ಬೇಗ ಬೇಗ ಮಾಡಬೇಕು ಅಂತ ಅಂದಾಗೆಲ್ಲ ಇದು ತುಂಬ ಯೂಸ್ ಆಗುತ್ತೆ ನನಗೆ. ಹಾಗಾಗಿ ಇದನ್ನು ಬಿಡೋ ಮನಸ್ಸಿಲ್ಲ ನನಗೆ. ಇದು ಹಾಳಾಗಿತ್ತು, ಮತ್ತೆ ರಿಪೇರಿ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಸೊ ನೋಡಿ, ನಾನು ಹೇಳಿಲ್ವ, ಡೈರೆಕ್ಟಾಗಿ ಆಫ್ ಮಾಡಿ ಆನ್ ಮಾಡಬೇಕು, ಆವಾಗಲೇ ವರ್ಕ್ ಆಗೋದಿತ್ತು. ಸೊ ಎನಿವೇಸ್, ಇವಾಗ ಮಸಾಲೆ ಎಲ್ಲ ರುಬ್ಬಿದಾಗಿದೆ. ಒಂದು ಎರಡೇ ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಈ ರೀತಿ ಚಾಪ್ ಮಾಡ್ಕೋತೀನಿ. ಟೊಮೆಟೊನೆಲ್ಲ ತೀರಾ ಸಣ್ಣ ಚಾಪ್ ಮಾಡ್ಕೋಬೇಕು ಅಂತ ಏನಿಲ್ಲ, ರಫಾಗಿ ಚಾಪ್ ಮಾಡಿಕೊಂಡ್ರೆ ಕೂಡ ಸಾಕು. ನೋಡಿ, ನಾನು ರಫಾಗೆ ಚಾಪ್ ಮಾಡ್ಕೋತಾ ಇದ್ದೀನಿ. ಎರಡು ಭಾಗ ಮಾಡಿಬಿಟ್ಟು ಅದರಲ್ಲಿ ದಪ್ಪ ದಪ್ಪನೇ ಮಾಡ್ಕೊ, ಯಾಕಂದರೆ ನಾನು ಲಾಸ್ಟಿಗೆ ಹಾಕೋತೀನಿ, ಇದನ್ನು ಫ್ರೈ ಕೂಡ ಮಾಡೋದಿಲ್ಲ. ಟೊಮೆಟೊನ ಲಾಸ್ಟಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು. ಯಾಕಂದರೆ ಮೊಸರು ಹಾಕ್ತಾಯಿಲ್ಲ ನಾನು, ಹಂಗಾಗಿ. ಈಗ ಮಶ್ರೂಮ್ಸ್ನೆಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ. ಮಶ್ರೂಮ್ನ ಒಂದು ಮಶ್ರೂಮ್ನ ನಾಲ್ಕು ಭಾಗ ಮಾಡ್ಕೋತಾ ಇದ್ದೀನಿ. ನಿಮಗೆ ಇನ್ನೂ ಸಣ್ಣ ಬೇಕು ಅಂದರೆ ಇನ್ನೂ ಸಣ್ಣ ಮಾಡ್ಕೊಳ್ಳಿ. ತುಂಬ ಸಣ್ಣ ಮಾಡಿಕೊಂಡ್ರೆ ಬಾಯಿಗೆ ಸಿಕ್ಕೋದಿಲ್ಲ, ಹಂಗಾಗಿ ನಾಲ್ಕು ಭಾಗ ಮಾಡ್ಕೋತಾ ಇದ್ದೀನಿ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ. ಒಬ್ಬೊಬ್ಬರಿಗೆ ದಪ್ಪ ಪೀಸಿದ್ರೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ತೀರಾ ಸಣ್ಣಕ್ಕೆ ಈರುಳ್ಳಿ ಥರ ಕಟ್ ಮಾಡಿದರೆ ಇಷ್ಟ ಆಗುತ್ತೆ. ಸೊ ಅವ್ರವ್ರ ಇಷ್ಟದ ಪ್ರಕಾರ ನೀವು ಮಾಡ್ಕೋಬೋದು. ಈ ಚಾಪಿಂಗ್ ಅನ್ನೋ ಕೆಲಸ ಇದೆ ನೋಡಿ, ಇದು ಒಂದು ಆಗಿಬಿಟ್ರೆ ಅಡುಗೆ ಅಂತೂ ಆರಾಮಾಗಿ ಮಾಡ್ಬೋದು. ಇದೇ ನನಗೆ ತುಂಬ ಇರಿಟೇಟಿಂಗ್ ಕೆಲಸ, ಯಾಕಂದರೆ ದಿನ ಚಾಪ್ ಮಾಡಬೇಕು, ಬೇಜಾರಾಗ್ಬಿಡುತ್ತೆ. ಚಾಪರು, ಬ್ಲೆಂಡರು, ಫುಡ್ ಪ್ರೊಸೆಸರು ಅದೆಲ್ಲ ಇದೆ, ಬಟ್ ಆದರೂ ನಮಗೆ ಕೈಯಲ್ಲಿ ಚಾಪ್ ಮಾಡೋದು ತುಂಬ ಕಂಫರ್ಟೆಬಲ್ಲು. ಚಾಪರೆಲ್ಲ ಯೂಸ್ ಮಾಡಿದರೆ ಮತ್ತು ಫುಡ್ ಪ್ರೊಸೆಸರೆಲ್ಲ ಹಾಕಿದರೆ ಈಸಿಯಾಗಿ ಚಾಪ್ ಆಗಿಬಿಡುತ್ತೆ. ಬಟ್ ನಮ್ಗೆ ಹೇಗೆ ಬೇಕೋ ಹಾಗೆ ಚಾಪ್ ಆಗಲ್ಲ, ಸ್ಲೈಸಸ್ ಆಗುತ್ತೆ ಅಥವಾ ಗ್ರೇಟ್ ಆಗುತ್ತೆ. ಈ ಥರ ಎಲ್ಲ ಚಾಪ್ ಮಾಡಬೇಕು ಅಂದರೆ ನಾವೇ ಮಾಡಬೇಕು. ಇನ್ನೊಂದು ಫುಡ್ ಪ್ರೊಸೆಸರೆಲ್ಲ ಎಲ್ಲ ಹಾಕಿ ಮಾಡಬೇಕು ಅಂತಂದರೆ ಈಸಿಯಾಗಿ ಆಗುತ್ತೆ, ಬಟ್ ಅದು ತೊಳೆದಿಡೋದೇ ಒಂದು ದೊಡ್ಡ ತಲೆನೋವು. ಯಾಕಂದರೆ ಸಣ್ಣ ಸಣ್ಣಕ್ಕೆ ಇರುತ್ತಲ್ವ, ಗೊತ್ತಾಗೋದಿಲ್ಲ ನಮಗೆ. ಎಲ್ಲ ನೀಟಾಗಿ ವಾಶ್ ಮಾಡಬೇಕು ಫುಡ್ ಪ್ರೊಸೆಸರ್ ಬ್ಲೇಡ್ಸ್ನೆಲ್ಲ. ಸೊ ಹಾಗೆ ನನಗಂತೂ ಅದು ತುಂಬ ಕಷ್ಟ. ಎನಿವೇಸ್, ಫೈನಲಾಗಿ ಚಾಪಿಂಗ್ ಎಲ್ಲ ಮುಗ್ದಿದೆ. ಇವಾಗ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀನಿ. ಸೊ ಇವಾಗ ಒಂದು ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಒಂದು ಸ್ವಲ್ಪ ಧಾರಾಳವಾಗೇ ಹಾಕ್ತಾಯಿದ್ದೀನಿ, ಯಾಕಂದರೆ ಬಿರಿಯಾನಿ ಅಲ್ವಾ, ಒಂಚೂರು ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಧಾರಾಳವಾಗಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ ಮಸಾಲೆಸ್ ಎಲ್ಲ ಹಾಕ್ತಾಯಿದ್ದೀನಿ. ನಾವು ಬಿರಿಯಾನಿಗೆ ಏನೇನು ಹಾಕ್ತೀವಿ ನೋಡಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ, ಕಲ್ಲುವ, ಬಿರಿಯಾನಿ ಎಲೆ, ಸೋಂಪು, ಇಷ್ಟನ್ನೆಲ್ಲ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ಯಾವ ಸ್ಪೈಸಸ್ ಅವೈಲೇಬಲ್ ಇದೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ನನ್ನ ಹತ್ರ ಏನೇನಿದೆ ಅದನ್ನು ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿ. ಸೊ ಇಷ್ಟು ಸ್ಪೈಸಸ್ ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ.
ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಸ್ಟಾರ್ ಅನೀಸು ಖಾಲಿಯಾಗಿ ಹೋಗ್ಬಿಟ್ಟಿದೆ, ಅದಕ್ಕೆ ಹಾಕ್ತಾಯಿಲ್ಲ. ಹಾಗೆ ಒಂದು ಸ್ಪೂನಷ್ಟು ಶಾಯಿ ಜೀರಾ ಕೂಡ ಹಾಕಿದ್ದೀನಿ. ಅದು ಕೂಡ ಆಪ್ಷನಲ್ಲು, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ ಅಥವಾ ನಿಮ್ಮ ಹತ್ರ ಯಾವುದಿದೆ ನೋಡಿ ಅದನ್ನು ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಕಲ್ಲುವ ಮಾತ್ರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರು, ಸ್ಮೆಲ್ಲು. ಸೊ ನಿಮ್ಮ ಮನೇಲಿ ಬಿರಿಯಾನಿ ಆಗ್ತಾಯಿದೆ ಅಂತ ಒಂದು ನಾಲ್ಕು ಮನೆಗೆ ಗೊತ್ತಾಗುತ್ತೆ. ಹಾಗಾಗಿ ಕಲ್ಲುವ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈಗ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೊಂಡ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಾಡಿಸ್ಕೊತಾ ಇರೋದು. ನಾನೆಲ್ಲ ಹಸಿ ಹಸಿಯಾಗಿ ಹಾಕಿ ರುಬ್ಬಿದ್ದೀನಿ, ಅಂದರೆ ಯಾವುದು ಫ್ರೈ ಮಾಡಿಲ್ಲ ಎಣ್ಣೆಯಲ್ಲಿ. ನೀವು ಬೇಕಾದ್ರೆ ಮಸಾಲೆನೆಲ್ಲ ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ಕೂಡ ರುಬ್ಕೋಬೋದು, ಅದು ಚೆನ್ನಾಗಿರುತ್ತೆ. ಸೊ ಇವಾಗ ಟೊಮೆಟೊ ಎರಡು ಕಟ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಇದರಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಫ್ರೈ ಆಗ್ತಾ ಇದ್ದಂಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಆಗಿಬಿಡ್ತು ಅಂತಂದರೆ ಮತ್ತೆ ತಿನ್ನೋಕ್ಕಾಗಲ್ಲ, ಹಂಗಾಗಿ ನೋಡಿಕೊಂಡೇ ಹಾಕ್ಕೊಳ್ಳಿ. ಈಗ ಒಂದು ಕಾಲು ಚಮಚ ಅಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಸೊ ಇದು ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಬಟ್ ಅರಿಶಿನ ಪುಡಿ ಹಾಕಿದ್ರೆ ಒಂದು ಒಳ್ಳೆ ಕಲರ್ ಬರುತ್ತೆ, ಹಂಗಾಗಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಹೋಮ್ಮೇಡ್ ಗರಂ ಮಸಾಲ. ಸೊ ಆ ಗರಂ ಮಸಾಲ ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕಿಂತ ಜಾಸ್ತಿ ಹಾಕಬಾರ್ದು, ಒಂದು ಸ್ವಲ್ಪನೇ ಹಾಕಬೇಕು, ಒಂದು ಅರ್ಧ ಸ್ಪೂನಷ್ಟು. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಎಕ್ಸ್ಟ್ರಾ ಮಸಾಲೆಸ್ ಏನಾದರೂ ಇದೆ ಅಂದರೆ ಬಿರಿಯಾನಿ ಮಸಾಲೆ ಅಂತ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಇದ್ದರೆ ಹಾಕ್ಕೊಳ್ಳಿ. ಬಟ್ ಅದೆಲ್ಲ ಇಲ್ಲದೆ ಕೂಡ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬಿರಿಯಾನಿ ಮಸಾಲೆ ಅಂದರೆ ಗರಂ ಮಸಾಲೆನೇ ಪ್ಯಾಕ್ ಮಾಡಿ ಅದಕ್ಕೊಂದು ಹೆಸ್ರು ಇಡ್ತಾರೆ ಅಷ್ಟೇ. ಸೊ ಎಕ್ಸ್ಟ್ರಾ ಅವರು ಏನೇ ಹಾಕಲ್ಲ. ಮನೆಯಲ್ಲೇ ನೀವು ಆರಾಮಾಗಿ ಮಾಡಿಕೊಂಡ್ರೆ ಆರಾಮಾಗಿ ಒಂದೂವರೆ ಎರಡು ತಿಂಗಳಷ್ಟು ನೀವು ಯೂಸ್ ಮಾಡ್ಕೋಬೋದು. ಈಗ ಅಕ್ಕಿನ ಚಾಪ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ಮೂರು ಗ್ಲಾಸ್ ಅಕ್ಕಿ ಅಷ್ಟೇ ಹಾಕ್ಕೊಳ್ಳೋದು. ನಮ್ಮ ಯಶ್ ಫ್ರೆಂಡಿಗೆ ಬೇಕು ಅಂತ ಹೇಳಿದ್ದಕ್ಕೆ ಸೊ ಜಾಸ್ತಿ ಮಾಡ್ತಾಯಿದ್ದೀನಿ. ಸೊ ತೊಗೊಂಡೋಗಿ ಕೊಡ್ತೀನಿ ಅಂತಂದ, ಹಾಗಾಗಿ ಜಾಸ್ತಿ ಮಾಡ್ತಾಯಿರೋದು. ಸೊ ಅವ್ನು ಯಾವಾಗ ಮಾಡಿದರೂ ಹೇಳ್ತಾನೆ, ಮಮ್ಮಿ ಮಶ್ರೂಮ್ ಬಿರಿಯಾನಿ ಮಾಡಿದರೆ ಸ್ವಲ್ಪ ಜಾಸ್ತಿ ಮಾಡು ಅಂತ. ಸೊ ಹಾಗಾಗಿ ಅವನು ಸ್ಕೂಲಿಂದ ಬಂದಮೇಲೆ ಹೋಗಿ ತೊಗೊಂಡೋಗಿ ಕೊಡ್ತಾನೆ. ಈಗ ಅಕ್ಕಿನೆಲ್ಲ ಒಂದು ನಾಲ್ಕರಿಂದ ಐದು ಸತಿ ತೊಳ್ಕೊಂಡೆ. ತೊಳೆದಾದ್ಮೇಲೆ ಅಕ್ಕಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಈಸಿ ಮಾಡೋದು, ಜಾಸ್ತಿ ಏನು ಕಷ್ಟ ಇಲ್ಲ, ಆರಾಮಾಗಿ ಮಾಡ್ಬೋದು. ಪಲಾವು, ಬಿರಿಯಾನಿ ಎಲ್ಲ ಆರಾಮಾಗಿ ಮಾಡ್ಬೋದು. ಬೇರೆ ಎಲ್ಲ ಅನ್ನ ಸಾರು ಪಲ್ಯ ಮಾಡೋದಕ್ಕಿಂತ ಇದು ಒಂದು ಬಾತ್ ಅನ್ನೋದು ಆರಾಮಾಗಿ ಮಾಡ್ಬೋದು. ಸೊ ಇವಾಗ ಬ್ಲೆಂಡರ್ ಜಾರಲ್ಲಿ ಒಂದು ಸ್ವಲ್ಪ ಮಸಾಲೆ ಇತ್ತು, ಹಂಗಾಗಿ ಅದಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ನೀರು ಅಳತೆ ಎಷ್ಟು ಬೇಕು ನೋಡಿ ಅದಕ್ಕೆ ಬೌಲಿಗೆ ಹಾಕೋತೀನಿ. ನಾನು ಯೂಶ್ವಲಿ ಕಣ್ಣು ಅಳತೆ ಎಲ್ಲ ಹಾಕೋತೀನಿ. ನಿಮಗೆ ಮೆಷರ್ಮೆಂಟ್ ಗೊತ್ತಾಗಲ್ಲ ಅಂದರೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಹಾಕ್ಕೊಳ್ಳಿ. ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಯಾರಾದರೂ ಬ್ಯಾಚುಲರ್ಸ್ ಇರ್ತೀರ ಗೊತ್ತಾಗಲ್ಲ ನೋಡಿ ಅಂಥವ್ರಿಗೆ ಅಂತ ಹೇಳೋದು. ಡೈಲಿ ಅಡುಗೆ ಮಾಡೋರಿಗೆ ಅದರ ಏನು ಅವಶ್ಯಕತೆ ಇರೋದಿಲ್ಲ.
ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ಸೊ ನೀರೆಲ್ಲ ಹಾಕಿದಾದಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಮತ್ತು ಒಂದು ಸತಿ ಟೇಸ್ಟ್ ಕೂಡ ನೋಡ್ಕೋತೀನಿ, ಉಪ್ಪೇನಾದರೂ ಕಮ್ಮಿ ಆಗಿದೆಯಾ ಅಂತ. ಉಪ್ಪು ಕರೆಕ್ಟಾಗೆ ಹಾಕಿದ್ದೀನಿ, ಬಟ್ ಒಂದು ಸ್ವಲ್ಪ ಏನಾದರೂ ಕಮ್ಮಿ ಆಗಿದೆ ಅಂತ ನೋಡಿಕೊಂಡು ಮತ್ತು ಉಪ್ಪು ಕಮ್ಮಿ ಆಗಿದ್ದರೆ ಮತ್ತೆ ಸ್ವಲ್ಪ ಹಾಕ್ಕೋತೀನಿ. ಉಪ್ಪೇನು ಕಮ್ಮಿ ಆಗಿರಲಿಲ್ಲ, ಕರೆಕ್ಟಾಗಿತ್ತು. ಸೊ ಹಂಗಾಗಿ ಇವಾಗ ಮಶ್ರೂಮ್ಸ್ನ ಫೈನಲಾಗಿ ಹಾಕ್ತಾಯಿದ್ದೀನಿ. ಮೊದಲೇ ಫ್ರೈ ಮಾಡಬೇಕಾದ್ರೆ ಹಾಕಿದರೆ ಏನಾಗುತ್ತೆ, ಎಲ್ಲ ಶ್ರಿಂಕ್ ಆಗಿಬಿಡುತ್ತೆ. ಹಾಗಾಗಿ ನಾನು ಲಾಸ್ಟಿಗೆ ಹಾಕೋತೀನಿ. ನಿಮಗೆ ಫಸ್ಟೇ ಬೇಕು ಅಂದರೆ ಹಾಕ್ಕೊಳ್ಳಿ, ನೀವು ಲಾಸ್ಟಿಗೆ ಹಾಕ್ಕೊಳ್ಳೋದ್ರಿಂದ ಒಂದಷ್ಟು ಕಮ್ಮಿ ಉಪ್ಪು ಹಿಡಿಯುತ್ತೆ. ಹಂಗೆ ಮಶ್ರೂಮ್ಸ್ಗೆಲ್ಲ ನೀವು ಮೊದಲೇ ಹಾಕ್ಕೊಂಡ್ರೆ ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ನಾನು ಏನಕ್ಕೆ ಲಾಸ್ಟಲ್ಲಿ ಹಾಕ್ತೀನಿ ಅಂದರೆ ಅದು ಪೀಸಸ್ ಏನಿದೆ ನೋಡಿ, ಅದು ದಪ್ಪ ದಪ್ಪ ಹಾಗೇ ಇರುತ್ತೆ ಲಾಸ್ಟಲ್ಲಿ ಹಾಕಿದರೆ. ಆಮೇಲೆ ನಾವು ಫ್ರೈ ಮಾಡಿ ಹಾಕಿದರೆ ಬಾಯಿಗೆ ಸಿಕ್ಕೋದೇ ಇಲ್ಲ. ಮಶ್ರೂಮ್ ಒಂದು ಹಾಕಿದ್ದೀವಾ ಇಲ್ವಾ ಅನ್ನೋದೇ ಗೊತ್ತಾಗಲ್ಲ, ಹಂಗಾಗಿ ಲಾಸ್ಟಿಗೆ ಹಾಕ್ತೀನಿ. ಸೊ ಇವಾಗೆಲ್ಲ ರೆಡಿ ಆದಮೇಲೆ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಫೈನಲಾಗಿ ನಂದು ಅಡುಗೆ ಕೆಲಸ ಎಲ್ಲ ಮುಗೀತು. ಪಾತ್ರೆ ಒಂದು ವಾಶ್ ಮಾಡಿಕೊಂಡೆ ಅಂತಂದರೆ ಕಂಪ್ಲೀಟ್ ಆಗಿಬಿಡುತ್ತೆ. ಆಮೇಲೆ ಪ್ಲೇಟಿಂಗ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ಡೈಲಿ ಥರ ಇವತ್ತೇನು ನನಗೆ ಅಷ್ಟೊಂದು ಕೆಲಸ ಇರಲಿಲ್ಲ, ಯಾಕಂದರೆ ಒಂದೇ ಅಡುಗೆ ಅಲ್ವಾ, ಹಾಗಾಗಿ ಮೊಸರು ಕೂಡ ಇರಲಿಲ್ಲ. ಹಾಗಾಗಿ ಮೊಸರು ಬಜ್ಜಿ ಕೂಡ ನಾನು ಮಾಡೋಕ್ಕೆ ಹೋಗಿಲ್ಲ. ಸೊ ಬೇಡ ಬಿಡು ಅಂದ್ಬಿಟ್ಟು ಮಾಡಿಲ್ಲ. ಇವಾಗ ಫೈನಲಾಗಿ ರೆಡಿ ಆಗಿದೆ. ಹೇಗಾಗಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಿರಿಯಾನಿ ಅಂತೂ ಸಖತ್ತಾಗಿತ್ತು, ನೀವು ಒಂದ್ಸತಿ ಖಂಡಿತ ಟ್ರೈ ಮಾಡಬೇಕು. ಇದಕ್ಕೆ ನೀವು ನಾನ್ ವೆಜ್ ಪೀಸಸ್ ಹಾಕ್ಕೊಂಡ್ರೆ ಚಿಕನ್ ಬಿರಿಯಾನಿ ಅಥವಾ ಮಟನ್ ಬಿರಿಯಾನಿ ಆಗೋಗುತ್ತೆ. ಬಟ್ ಆವಾಗ ಸ್ವಲ್ಪ ಮೊಸರು ನಿಂಬೆಹಣ್ಣೆಲ್ಲ ಹಾಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳಿ ಚಿಕನ್ ಬಿರಿಯಾನಿ ಎಲ್ಲ ಮಾಡೋ ಥರ ಇದ್ದರೆ. ಸೊ ಫೈನಲಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಉದುರುದ್ರಾಗಿ ಬಂದಿದೆ ಅಂದ್ಬಿಟ್ಟು ಸೂಪರಾಗಿ ಆಗಿತ್ತು ಮಶ್ರೂಮ್ ಬಿರಿಯಾನಿ ಅಂತೂ. ನಾನು ಹೋಟೆಲ್ ನಡೆಸ್ತಾ ಇರಬೇಕಾದ್ರೆ ಈ ಮಶ್ರೂಮ್ ಬಿರಿಯಾನಿ ಎವ್ರಿ ಡೇ ಸ್ಪೆಷಲ್ ಆಗಿರ್ತಾಯಿತ್ತು. ಸೊ ತುಂಬ ಬೇಗ ಖಾಲಿಯಾಗೋದು ಮಶ್ರೂಮ್ ಬಿರಿಯಾನಿ ಮಾತ್ರ. ಅಷ್ಟು ಇಷ್ಟಪಟ್ಟು ಎಲ್ಲರೂ ತಿನ್ನೋರು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಿಮ್ಗೆ ಬೇಕು ಇನ್ನೂ ಉದುರುದ್ರಾಗಿ ಬೇಕು ಅಂತಂದರೆ ಬಾಸ್ಮತಿ ರೈಸಲ್ಲಿ ಟ್ರೈ ಮಾಡಿ ನೋಡಿ, ಇನ್ನೂ ಚೆನ್ನಾಗಿರುತ್ತೆ. ಬಟ್ ನನಗೆ ಪರ್ಸ್ನಲಿ ಬಾಸ್ಮತಿ ರೈಸ್ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಜಾಸ್ತಿ ಯೂಸ್ ಮಾಡಲ್ಲ. ನಮ್ಮ ಯಜಮಾನ್ರಿಗೆ ಇಷ್ಟ ಬಾಸ್ಮತಿ ರೈಸಲ್ಲಿ ಅಡುಗೆ, ಬಟ್ ನನಗಿದೆ ನಾರ್ಮಲ್ ರೈಸಲ್ಲಿ ತಿಂದ್ರೇ ಚೆಂದ ಅನಿಸೋದು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇವಾಗ ಫೈನಲಾಗಿ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೊಟ್ಟಿಗೂ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನಾಳೆ ಮತ್ತೆ ಒಂದು ಇನ್ನೊಂದು ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.